ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ದೇವರ ಆಶೀರ್ವಾದ ಭಾಗ್ಯದಾಯಕ. ಅದಕ್ಕೆ ಆಧಾರವಾಗಿ ಜ್ಞಾನೋಕ್ತಿಗಳ ಗ್ರಂಥ ಹತ್ತನೇ ಅಧ್ಯಾಯ ಇಪ್ಪತ್ತೆರಡನೆಯ ವಚನ. ಯೆಹೋವನ ಆಶೀರ್ವಾದವು ಭಾಗ್ಯದಾಯಕವು, ಅದು ವ್ಯಸನವನ್ನ ಸೇರಿಸದು. ನೋಡ್ರಿ, ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತಾ ಇದ್ದೇವೆ, ದೇವರ ಆಶೀರ್ವಾದ ಭಾಗ್ಯದಾಯಕ ಅಂತ, ಅದರಲ್ಲಿ ವ್ಯಸನ ಇರುವುದಿಲ್ಲ ಅಂತ. ನೋಡ್ರಿ, ಕರ್ತನ ಆಶೀರ್ವಾದ ಭಾಗ್ಯದಾಯಕ, ಅದರಲ್ಲಿ ವ್ಯಸನವು ಇರುವುದಿಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳುವಂಥದ್ದಾಗಿದೆ. ಅಂದರೆ ಕರ್ತನ ಬಳಿಯಿಂದ ಬರುವ ಆಶೀರ್ವಾದಗಳಲ್ಲಿ ವ್ಯಸನ ಇರುವುದಿಲ್ಲ, ಅದು ಸಮಾಧಾನಕರವಾದದ್ದು, ನೀತಿ ಉಳ್ಳದ್ದು, ಮನಸ್ಸಮಾಧಾನ ಕೊಡುವಂಥದ್ದು. ಅನೇಕರಿಗೆ ಶ್ರೀಮಂತಿಕೆ ಇರಬಹುದು, ಹಣ ಇರಬಹುದು, ಆದರೆ ಅನುಭವಿಸುವಂಥ ಯೋಗ ಇರುವುದಿಲ್ಲ. ಯಾವಾಗಲೂ ರೋಗ, ಯಾವಾಗಲೂ ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್ ಎನ್ನುವುದಾದರೆ ಅವರ ಜೀವಿತದಲ್ಲಿ ಆಸ್ತಿ, ಅಂತಸ್ತು, ಹಣ ಇದ್ದು ಏನು ಪ್ರಯೋಜನ? ಆದರೆ ಇಲ್ಲಿ ನಾವು ನೋಡ್ತೇವೆ, ದೇವರ ಆಶೀರ್ವಾದದಲ್ಲಿ ವ್ಯಸನ ಇರುವುದಿಲ್ಲ ಅಂತೆ. ನೋಡ್ರಿ, ಲೋಕದ ಆಶೀರ್ವಾದ ಅಥವಾ ಈ ಲೋಕದ ಪ್ರಪಂಚ ಪ್ರಕಾರ ಇರುವಂಥ ಕಾರ್ಯದಲ್ಲಿ ವ್ಯಸನ ಇರುವಂಥದ್ದಾಗಿದೆ. ದೇವರು ಕೊಡುವಂಥ ಆಶೀರ್ವಾದದಲ್ಲಿ ಸಮಾಧಾನ ಇರುವಂಥದ್ದಾಗಿದೆ. ಒಬ್ಬ ರಾಜನು ತನ್ನ ಅರಮನೆಯಲ್ಲಿರುವ ಒಬ್ಬ ಸೇವಕನು ಯಾವಾಗಲೂ ಸಂತೋಷದಿಂದ ಇರುವುದನ್ನು ನೋಡಿ ಮಂತ್ರಿಯ ಬಳಿ, ಇವನು ಯಾವಾಗಲೂ ಹೇಗೆ ಇಷ್ಟೊಂದು ಸಂತೋಷವಾಗಿದ್ದಾನೆಂಬುದಾಗಿ ಕೇಳಿದ್ರಂತೆ. ಮಂತ್ರಿ ಸ್ವಲ್ಪ ಸಮಯ ಆಲೋಚಿಸಿ ರಾಜನ ಬಳಿ ತೊಂಬತ್ತೊಂಬತ್ತು ಚಿನ್ನದ ನಾಣ್ಯಗಳನ್ನು ಕೇಳಿ ತೆಗೆದುಕೊಂಡು ಒಂದು ಚೀಲದಲ್ಲಿ ಹಾಕಿ, ಆ ಚೀಲದಲ್ಲಿ ರಾಜನ ಪ್ರೀತಿಯ ಕಾಣಿಕೆ ನೂರು ಚಿನ್ನದ ನಾಣ್ಯಗಳು ಎಂಬುದಾಗಿ ಬರೆದು ಆ ಸೇವಕನ ಬಳಿ ಕೊಟ್ರಂತೆ. ಆ ಸೇವಕನು ಎನಿಸಿ ನೋಡಿದಾಗ ತೊಂಬತ್ತೊಂಬತ್ತು ಮಾತ್ರ ಇದ್ದದ್ದರಿಂದ ತನ್ನ ಹೆಂಡತಿ ಮಕ್ಕಳನ್ನು ಕರೆದು, ಏನೋ ತಪ್ಪು ನಡೆದು ಹೋಗಿದೆ, ಒಂದು ನಾಣ್ಯ ಕಳೆದು ಹೋಗಿದೆ ಎಂಬುದಾಗಿ ಪೂರ್ತಿಯಾಗಿ ಮನೆಯನ್ನ ಹುಡುಕಿ ಕೋಪಗೊಂಡು ಉರಿಗೊಂಡು ತನ್ನ ಜೀವಿತದಲ್ಲಿ ಇದ್ದಂಥ ಸಂತೋಷವನ್ನ ಓ ಸ್ತೋತ್ರ ಕಳೆದುಕೊಂಡನಂತೆ. ಆಗ ಮಂತ್ರಿಯು ಅಲ್ಲಿ ಮಾಡಿದ ನೋಡಿದ ಎಲ್ಲ ಕಾರ್ಯವನ್ನ ಆ ರಾಜನಿಗೆ ತಿಳಿಸಿದನು. ರಾಜ ಅನ್ಕೊಂಡ, ಒಂದು ಚಿನ್ನದ ನಾಣ್ಯಕ್ಕಾಗಿ ಇವನು ಸಂತೋಷವನ್ನೇ ಕಳೆದುಕೊಂಡನಲ್ಲ ಎಂಬುದಾಗಿ ಭಾವಿಸಿದ. ನೋಡ್ರಿ, ನಮ್ಮ ಜೀವಿತದಲ್ಲಿ ಕೂಡ ಇವತ್ತು ಇಲ್ಲದ ವಿಷಯಗಳನ್ನ ನೆನೆಸಿ ನಾವು ಕೊರಗುತ್ತಾ ಇದ್ದೇವೆ. ಇಲ್ಲದ ವಿಷಯಗಳನ್ನ ನೆನೆಸಿ ಸಂತೋಷವನ್ನ ಹಾಳು ಮಾಡಿಕೊಂಡಿದ್ದೇವೆ. ನಮ್ಮ ಜೀವಿತದಲ್ಲಿ ಬೇರೆಯವರ ಜೊತೆಯಲ್ಲಿ ಓ ಸ್ತೋತ್ರ ನಮ್ಮನ್ನ ಹೋಲಿಕೆ ಮಾಡಿಕೊಂಡು, ಅವರು ಸಂಬಳ ಜಾಸ್ತಿ ಇದೆ, ಅವರ ಮನೆ ದೊಡ್ಡದಿದೆ, ಅವರ ಕಾರ ಹಂಗಿದೆ, ಹೀಗೆ ಎಂಬುದು ಎಂಬುದಾಗಿ ಅವರ ಜೊತೆಯಲ್ಲಿ ಹೋಲಿಕೆ ಮಾಡಿಕೊಂಡು ನಮ್ಮ ಜೀವಿತದಲ್ಲಿ ನಾವು ಸಂತೋಷವನ್ನ ನಷ್ಟಪಡಿಸಿಕೊಂಡಿದ್ದೇವೆ. ಸತ್ಯವೇದದಲ್ಲಿ ಕೂಡ ಸಿರಿಯಾ ದೇಶದ ಸೇನಾಧಿಪತಿಯಾಗಿದ್ದಂಥ ನಾಮನನು ತನ್ನ ಕುಷ್ಠರೋಗಿ ನೀಗಿ ಹೋಗಲು ದೇವ ಮನುಷ್ಯನಾದ ಎಲೀಷನನ್ನು ಹುಡುಕಿಕೊಂಡು ಬಂದ. ಎಲೀಷನ ಮಾತಿನಂತೆ ಅವನು ಯೋರ್ದಾನಿನಲ್ಲಿ ಏಳು ಸಾರಿ ಮುನಿಗಿ ಸ್ನಾನ ಮಾಡಿದಾಗ ಅವನ ಕುಷ್ಠ ನೀಗಿ ಹೋಯಿತು. ಆಗ ಅವನು ಎಲೀಷನ ಬಳಿ ಬಂದು ಅವನಿಗೆ ಅತ್ಯಮೂಲ್ಯವಾದ ಸಂಪತ್ತನ್ನ ಕಾಣಿಕೆ ಕೊಡಲು ಬಂದಾಗ ಎಲೀಷನು ಅದನ್ನು ತೆಗೆದುಕೊಳ್ಳಲು ನಿರಾಕರಿಸಿದ. ಆದರೆ ಎಲೀಷನ ಸೇವಕನಾದಂಥ ಗೆಹಜಿ ಆ ದುಡ್ಡಿನ ಮೇಲೆ, ಸಂಪತ್ತಿನ ಮೇಲೆ ಆಸೆ ಪಟ್ಟು ನಾಮಾನನು ಅವನು ಸ್ತೋತ್ರ ಹಿಂಬಾಲಿಸುತ್ತಾ ಹೋಗಿ ಎಲೀಷ ಕೇಳಿರಲಿಲ್ಲ, ಇವನೇನ್ ಮಾಡ್ತಾ ಇದ್ದಾನೆ, ನನ್ನ ಗುರು ಸ್ವಲ್ಪ ತೆಗೆದುಕೊಂಡು ಬರ್ಲಿಕ್ಕೆ ಕೇಳಿದ್ದಾನೆಂಬುದಾಗಿ ತಿರುಗಿ ಕೆಲವೊಂದು ವಸ್ತುಗಳನ್ನ ತೆಗೆದುಕೊಂಡ. ಅದರ ನಿಮಿತ್ತವಾಗಿ ನಾಮಾನನ ಕುಷ್ಠ ಹೋಗಿಬಿಡುತ್ತೆ. ಆದ್ರೆ ಆ ಕುಷ್ಠ ಬಂದ್ಬಿಟ್ಟು ಎಲೀಷನ ಸೇವಕನಾದ ಗೆಹಜಿಗೆ ಅಂಟಿಕೊಂಡಿತು. ಅವನು ಚೆನ್ನಾಗೇ ಇದ್ದ, ಅವನ ಯಜಮಾನನ ಬಳಿಯಲ್ಲಿ, ಗುರುವಿನ ಬಳಿಯಲ್ಲಿ ಎಲ್ಲವೂ ಇತ್ತು. ನೋಡ್ರಿ, ನಮ್ಮ ಜೀವನದಲ್ಲಿ ಕೂಡ ಅನೇಕ ಜನರು ಹೀಗೆ ಆಶೀರ್ವಾದವನ್ನ ಕಳೆದುಕೊಂಡಿದ್ದಾರೆ. ಇಲ್ಲದೇ ಇರುವ ಯಾವುದೋ ಒಂದು ಕಾರ್ಯದ ಬಗ್ಗೆ ಚಿಂತಿಸಿ ಹುಡುಕಿ ಜೀವನವನ್ನೇ ನಷ್ಟಪಡಿಸಿಕೊಳ್ಳುವುದುಂಟು. ಕರ್ತನು ಕೊಟ್ಟ ಕೆಲಸ, ಕುಟುಂಬ, ಅಂತಸ್ತು, ಪ್ರತಿಭೆಗಳು ಇವೆಲ್ಲವುಗಳಲ್ಲಿ ಓ ಸ್ತೋತ್ರ ತೃಪ್ತಿ ಹೊಂದಿ ನಾವು ತೃಪ್ತಿಯನ್ನು ಕಾಣುತ್ತಿದ್ದೇವೆಯಾ? ಅಥವಾ ಹಣದ ಆಸೆ ಎಲ್ಲ ಕೆಟ್ಟದನಕ್ಕೆ ಬೇರಾಗಿದೆ ಎಂದು ತಿಳಿಯದೆ ಕೆಲವರು ಗೆಹಜಿಯ ಹಾಗೆ ಶಾಪವನ್ನ ಪಡೆದವರು ಇದ್ದಾರೆ. ಹಾಗಾದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ನಮಗೆ ಕೊಟ್ಟಿರುವಂಥ ಬೆಳೆಯುಳ್ಳ ರಕ್ಷಣೆಯನ್ನ ನೆನಪಿನಲ್ಲಿ ಇಟ್ಟುಕೊಂಡು ಇಲ್ಲದ ಕಾರ್ಯಗಳ ಬಗ್ಗೆ ಯೋಚಿಸದೆ, ಚಿಂತಿಸದೆ, ದೇವರ ರಾಜ್ಯಕ್ಕಾಗಿ ಮಾತ್ರ ಚಿಂತಿಸುತ್ತಾ, ದೇವರ ಕುರಿತು ಚಿಂತಿಸುತ್ತಾ, ಓ ಸ್ತೋತ್ರ, ದೇವರನ್ನ ಸ್ತುತಿಸಿ ದೇವರಿಗಾಗಿ ಜೀವಿಸಲಿಕ್ಕೆ ಆರಂಭಿಸಿ. ನಿಶ್ಚಯವಾಗಿ ನಿಮ್ಮ ಸಂತೋಷವನ್ನ ಯಾರು ಕಳೆದುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಹಾಗಿರುವುದಾದರೆ ಕರ್ತನೆ, ನೀನು ನನಗೇನು ಕೊಟ್ಟಿದ್ದೀರೋ ಆ ಕಾರ್ಯಗಳಲ್ಲಿ ನಾನು ಸಂತೋಷವಾಗಿರುತ್ತೇನೆ, ನಿನ್ನ ನಾಮವನ್ನು ಘನಪಡಿಸ್ತೇನೆ ಎಂಬುದಾಗಿ ಕರ್ತನ ನಾಮವನ್ನು ಘನಪಡಿಸ್ರಿ. ಒಂದು ನಿಮಿಷ ಕಣ್ಗಳನ್ನು ಮುಚ್ಚೋಣ. ಈ ನೂತನ ದಿನಕ್ಕಾಗಿ ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದ ಹೊಸ ದಿನಕ್ಕಾಗಿ ನಿನ್ನ ನಾಮವನ್ನು ನಾವು ಘನಪಡಿಸ್ತೇವೆ. ನೀನು ಒಳ್ಳೆಯ ದೇವರು, ಒಳ್ಳೆಯದನ್ನೇ ಮಾಡುವ ದೇವರು. ನಮ್ಮ ಜೀವಿತವನ್ನು ನೀವು ಆಳ್ವಿಕೆ ಮಾಡ್ರಿ, ನಮ್ಮ ಜೀವಿತವನ್ನು ನೀವು ಆಶೀರ್ವಾದ ಮಾಡ್ರಿ. ಈ ದಿನ ಕೂಡ ನಿನ್ನ ಮಕ್ಕಳು ಕೆಲಸಕ್ಕೆ ಹೋಗುವಾಗ, ಬರುವಾಗ, ಮಾಡುವ ಎಲ್ಲ ಕೆಲಸವನ್ನು ಕ್ರಿಸ್ತೇಸುವಿನ ಬಲದ ಮೂಲಕ ಮಾಡಲಿಕ್ಕೆ ಬೇಕಾದ ಕೃಪೆಯನ್ನು ಅನುಗ್ರಹಿಸ್ರಿ. ಎಷ್ಟೋ ಜನರು ಕಷ್ಟದಲ್ಲಿ, ದುಃಖದಲ್ಲಿ, ವೇದನೆಯಲ್ಲಿ, ಅನಾರೋಗ್ಯದಲ್ಲಿ ಇದ್ದಾರೆ. ಮುಟ್ರಿಯಪ್ಪ, ಅವರ ಜೀವಿತದಲ್ಲಿ ಒಂದು ಬಿಡುಗಡೆಯನ್ನು ಕೊಡ್ರಿ. ಅದ್ಭುತ ನಡೀಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.